ಸ್ನೇಹಿತರೆ, ನಾಳೆ ಭಾನುವಾರ ವಿಶ್ವವಸು ಸಂವತ್ಸರ ಚೈತ್ರ ಮಾಸದ ಆರಂಭ. ಈ ದಿನ ಯುಗಾದಿ ಹಬ್ಬವನ್ನು ಆಚರಿಸ್ತೀವಿ ಸ್ನೇಹಿತರೆ. ಹೊಸ ಪಂಚಾಂಗ ಕೂಡ ಈ ದಿನದಿಂದ ಪ್ರಾರಂಭವಾಗ್ತಾ ಇದೆ. ಇಂತಹ ಶುಭ ಗಳಿಗೆಯಲ್ಲಿ ನಾನಿವತ್ತು ತಿಳಿಸ್ಕೊಡುವಂಥ ರೀತಿಯಲ್ಲಿ ನೀವು ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾವ ಸಮಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಬೇಕು, ಯಾವ ಸಮಯದಲ್ಲಿ ತಂತ್ರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಶ್ವಾವಸು ನಾಮ ಸಂವತ್ಸರದ ಈ ಭಾನುವಾರ ಸೂರ್ಯನ ಅನುಗ್ರಹದೊಂದಿಗೆ ಪ್ರಾರಂಭವಾಗ್ತಾ ಇದೆ. ಭಾನುವಾರ ಬಂದಿರೋದು ವಿಶೇಷವಾಗಿ ಶಕ್ತಿಯುತವಾದಂತಹ ದಿನ. ಈ ದಿನ ಸಾಧ್ಯವಾದಷ್ಟು ಹಳದಿ ಮಿಶ್ರಿತ ಬಣ್ಣದ ಬಟ್ಟೆಗಳನ್ನು, ಕೆಂಪು ಬಣ್ಣದ ಬಟ್ಟೆಗಳನ್ನು, ಆರೆಂಜ್ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸೋದ್ರಿಂದ ಸಂವತ್ಸರ ಪೂರ್ತಿ ನಿಮಗೆ ಸುಖ, ಸಂತೋಷ, ಸಮೃದ್ಧಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸಾಧ್ಯವಾದಷ್ಟು ಶೀಘ್ರವಾಗಿ ಎದ್ದೇಳಬೇಕು ಅಂದರೆ ಸೂರ್ಯೋದಯಕ್ಕೂ ಮುನ್ನ ನೀವು ಎದ್ದೇಳಬೇಕು. ಹೊಸ ವರ್ಷನ ಒಳ್ಳೆ ರೀತಿಯಲ್ಲಿ ನೀವು ಆರಂಭ ಮಾಡ್ಕೊಳ್ಬೇಕು. ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ರಂಗು ರಂಗಿನ ರಂಗೋಲಿಗಳನ್ನು ಹಾಕಿ ತೋರಣ, ಮಾವಿನ ತೋರಣವನ್ನು ಕಟ್ಕೊಂಡು ಅನಂತರವಾಗಿ ಮನೆಯನ್ನೆಲ್ಲ ಒರೆಸ್ಕೊಂಡು ಸ್ವಲ್ಪ ಅರಿಶಿಣ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಅಥವಾ ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ನೆಲವನ್ನು ಒರೆಸ್ಕೊಂಡು ಸ್ನಾನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇವತ್ತು ಈ ದಿನ ವಿಶೇಷವಾಗಿ ಎಣ್ಣೆ ಸ್ನಾನ ಮಾಡುವಂಥದ್ದಿದೆ. ಸ್ವಲ್ಪ ಹರಳೆಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ಯಾವ ಎಣ್ಣೆ ಬೇಕಾದರೂ ನೀವು ತೆಗೆದುಕೊಳ್ಬೋದು. ಅದಕ್ಕೊಂಚೂರು ಚಿಟಿಕೆ ಅರಿಶಿಣವನ್ನು ಸೇರಿಸಿ ಒಂದಷ್ಟು ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳೋದ್ರಿಂದ ಇಡೀ ಸಂವತ್ಸರ ಆರೋಗ್ಯದಾಯಕವಾಗಿರ್ತೀರಾ, ಸಮೃದ್ಧವಾಗಿರ್ತೀರಾ ಅಂತಲೇ ಹೇಳಲಾಗುತ್ತೆ. ದೊಡ್ಡವ್ರು ಮಾಡ್ಕೊಳ್ಳಿಲ್ಲ ಅಂದ್ರೂ ಚಿಕ್ಕ ಮಕ್ಕಳಿಗಾದ್ರೂ ಸರಿಯೇ ನೀವು ಈ ದಿನ ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡಿಸಿ ಹೊಸ ಉಡುಗೆಯನ್ನು ತೊಡಿಸ್ಬೇಕಾಗುತ್ತೆ. ಹಾಗೆ ಉಡ್ದಾರವನ್ನು ಕೂಡ ಕಟ್ಟಬೇಕಾಗುತ್ತೆ. ಹಳೆಯ ಕಾಲದಿಂದ ಬಂದಿರುವಂಥದ್ದು ಈ ದಿನ ಉಡ್ದಾರ ಅಂತ ಏನು ಹೇಳ್ತೀವಿ ನಾವು, ಅದನ್ನು ಕೂಡ ಕಟ್ಕೊಳ್ಳುವಂಥದ್ದಿರುತ್ತೆ ಸ್ನೇಹಿತರೆ. ಹಾಗಾಗಿ ಹೊಸ ಬಟ್ಟೆಗಳನ್ನು ಹಾಕಿ ಉಡ್ದಾರವನ್ನು ಕಟ್ಟಿ ಮಕ್ಕಳನ್ನು ಚೆನ್ನಾಗಿ ಅಲಂಕಾರ ಮಾಡುವಂಥದ್ದು ಈ ದಿನದ ಒಂದು ವಿಶೇಷ. ಯಾಕಂದರೆ ಒಂದು ಹೊಸ ವರ್ಷ ಅಂದರೆ ಹೊಸ ರೀತಿಯಲ್ಲಿ ಆರಂಭವಾಗಬೇಕು. ಇಡೀ ಸಂವತ್ಸರ ನಮ್ಮ ಮಕ್ಕಳು ಆಯಸ್ಸು, ಆರೋಗ್ಯ ವೃದ್ಧಿಯನ್ನು ಹೊಂದಬೇಕು, ಕಷ್ಟಗಳಿಂದ ದೂರವಾಗಬೇಕು, ಅದೃಷ್ಟವನ್ನು ತಂದುಕೊಡ್ಬೇಕು, ನಿಮ್ಮ ಒಂದು ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಯೂರಬೇಕು ಅಂದರೆ ನಾನು ತಿಳಿಸ್ಕೊಡುವಂಥ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಕ್ಕಳಿಗೆ ಉಡುಗೆ ತೊಡುಗೆಗಳನ್ನೆಲ್ಲ ತೊಡಿಸಿ ಏನಾದರೂ ಸಿಹಿ ನೈವೇದ್ಯ, ಸಿಹಿ ಪ್ರಸಾದವನ್ನು ಮಾಡಿ, ಹಬ್ಬದ ಅಡುಗೆಯನ್ನು ಮಾಡಿ ಈ ದಿನ ಆಚರಣೆ ಮಾಡುವಂಥದ್ದಿದೆ ಸ್ನೇಹಿತರೆ. ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ನೀವು ಮಕ್ಕಳಿಗೆ ಸ್ನಾನವನ್ನು ಮಾಡಿ. ಹಾಗೆಯೇ ದೊಡ್ಡವರು ಕೂಡ ಈ ಪ್ರಕಾರದಲ್ಲಿ ಸ್ವಲ್ಪ ನೀವು ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಕೆಂಪು ವರ್ಣದ ಹೂಗಳನ್ನು, ಗುಲಾಬಿ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಈ ಒಂದು ಬಣ್ಣದ ಹೂಗಳನ್ನು ಹಾಕ್ಕೊಂಡು ಸ್ನಾನದ ನೀರಿನಲ್ಲಿ ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮಗಿರುವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಈ ಸಂವತ್ಸರದಲ್ಲಿ ನಿಮ್ಮ ಕಷ್ಟಗಳು ದೂರವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಸ್ನಾನ ಮಾಡ್ಕೊಳ್ಬೋದು. ಹಾಗೆಯೇ ಇದರಲ್ಲಿ ಸ್ನಾನದ ನೀರಿನಲ್ಲಿ ಸ್ವಲ್ಪ ಬೇವಿನ ಸೊಪ್ಪನ್ನು ಕೂಡ ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ಕಷ್ಟಗಳು ದೂರವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ದೋಷಗಳು ದೂರವಾಗುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ರೀತಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಈ ದಿನ ನಿಮ್ಮ ದೇವರ ಕೋಣೆಗೆ ಸ್ವಸ್ತಿಕ್ ಚಿತ್ರವನ್ನು ಬರೆಯಿರಿ ಸ್ನೇಹಿತರೆ. ದೇವರ ಕೋಣೆಯನ್ನು ಅಲಂಕರಿಸ್ಕೊಂಡು ಪೂಜಾ ಮಂಟಪ ಏನಿರುತ್ತೆ ಅಲ್ಲಿ ಸ್ವಸ್ತಿಕ್ ಚಿತ್ರವನ್ನು ಬರೆದು ನಿಮ್ಮ ಒಂದು ಪೂಜಾ ಮಂದಿರದಲ್ಲಿ ಇರುವಂತಹ ಫೋಟೋಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಟ್ಟು ಈ ದಿನ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ನೀವು ಲಕ್ಷ್ಮೀ ದೇವಿನ ಈ ದಿನ ಆರಾಧನೆ ಮಾಡಿದ್ರೆ ಲಕ್ಷ್ಮಿ ಅನುಗ್ರಹ ಖಂಡಿತವಾಗಿ ಸಿಗುತ್ತೆ. ಲಕ್ಷ್ಮಿಗೆ ಕೆಂಪು ಬಣ್ಣದ ಹೂಗಳಿಂದ ಅಲಂಕರಿಸ್ಕೊಂಡು ಗೆಜ್ಜೆ ವಸ್ತ್ರವನ್ನ ಹಾಕಿ ಲಕ್ಷ್ಮೀ ದೇವಿಗೆ ನೀವು ಈ ದಿನ ಮಾಡುವಂತಹ ಸಿಹಿ ನೈವೇದ್ಯವನ್ನ ಸಮರ್ಪಣೆ ಮಾಡಬೇಕಾಗುತ್ತೆ. ತುಪ್ಪದ ದೀಪಾರಾಧನೆ ಮಾಡೋದು ತುಂಬಾನೇ ಒಳಿತನ ಕಾಣುತ್ತೆ. ಇನ್ನ ಅದೇ ಪ್ರಕಾರದಲ್ಲಿ ಬೇವು ಬೆಲ್ಲವನ್ನ ಮಾಡುವಂಥದ್ದು, ಬೇವು ಬೆಲ್ಲವನ್ನ ಮಾಡಿ ಈ ದಿನ ಪೂಜಿಸುವಂಥದ್ದು ಕೂಡ ನಮ್ಮ ಒಂದು ಪ್ರಕ್ರಿಯೆಯಲ್ಲಿದೆ. ಹಾಗಾಗಿ ಆ ಪ್ರಕಾರದಲ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಸ್ನೇಹಿತರೆ, ನೀವು 5 ಒಂದು ಅರಿಶಿಣದ ಕೊಂಬನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. 5 ವಿಳೆದೆಲೆಯನ್ನ ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. 5 ಅರಿಶಿಣದ ಕೊಂಬು, 5 ವಿಳೆದೆಲೆಯನ್ನ ತೆಗೆದುಕೊಳ್ಳಿ. ಹಾಗೆ 1 ರು ನಾಣ್ಯವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಇದು 3 ನಿಮಗೆ ಬೇಕಾಗುತ್ತೆ. ಈ ದಿನ ಪೂಜೆಯಲ್ಲಿ ಈ ಒಂದು ಪ್ರಸಾದ ಏನೆಲ್ಲ ಮಾಡ್ತೀರಾ ಅದೇ ರೀತಿಯಲ್ಲಿ ವಿಳೆದೆಲೆ ಮತ್ತು 1 ರು ನಾಣ್ಯ ಮತ್ತು ಅರಿಶಿಣದ ಕೊಂಬು. ಅರಿಶಿಣದ ಕೊಂಬನ್ನ ಈ ದಿನ ನೀವು ಕೊಂಡು ತರಬೇಕು. ಈ ದಿನ ಅರಿಶಿಣದ ಕೊಂಬನ್ನ ಕೊಂಡು ತಂದ್ರು ತುಂಬಾನೇ ಒಳಿತನ ಕಾಣ್ತೀರಾ. ಹಾಗೇನೆ ಕಲ್ಲುಪ್ಪನ್ನ ಕೊಂಡು ತಂದ್ರು ಕೂಡ ತುಂಬಾನೇ ಒಳಿತನ ಕಾಣ್ತೀರಾ. ಈ ಒಂದು ಅರಿಶಿಣದ ಕೊಂಬು ಮತ್ತೆ ಕಲ್ಲುಪ್ಪು ಏನಾದರೂ ತಂದ್ರೆ ಅದನ್ನ ಕೂಡ ಒಂದು ಗಾಜಿನ ಬಟ್ಲು ಅಥವಾ ಮಣ್ಣಿನ ಪ್ಲೇಟಲ್ಲಿ ಹಾಕ್ಬಿಟ್ಟು ಬಟ್ಲಲ್ಲಿ ಇಟ್ಬಿಟ್ಟು ಪೂಜಾ ಮಂದಿರದಲ್ಲಿ ಇಟ್ಟು ನೀವು ಅದನ್ನ ಬಳಸ್ಬೋದು. ಅಥವಾ ಆ ಪ್ಯಾಕೆಟ್ ಸಮೇತ ನೀವು ತಂದು ಪೂಜಾ ಮಂದಿರದಲ್ಲಿ ಇಟ್ಟು ಅದನ್ನ ಪೂಜಿಸಿ ನಂತರ ನೀವು ಅದನ್ನ ನಿಮ್ಮ ಅಡುಗೆಯಲ್ಲಿ ಬಳಸಿದ್ರೆ ತುಂಬಾನೇ ಅದೃಷ್ಟವನ್ನ ನೀವು ನೋಡ್ತೀರಾ. ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಮುಟ್ಟಿದೆಲ್ಲವೂ ಬಂಗಾರವಾಗುತ್ತೆ. ಈ ದಿನ 2 ಪದಾರ್ಥಗಳನ್ನ ನೀವು ತಂದ್ರಿ ಅಂದ್ರೆ ಖಂಡಿತವಾಗ್ಲೂ ಸ್ನೇಹಿತರೆ ಇಡೀ ಸಂವತ್ಸರ ನಿಮ್ಗೆ ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳು ದೂರವಾಗುತ್ತೆ. ಈ ಪ್ರಕಾರದಲ್ಲಿ 5 ವಿಳೆದೆಲೆ ಕೂಡ ಬೇಕಾಗುತ್ತೆ. ಹಾಗೆ 5 ಒಂದು ನಿಮಗೆ ಅರಿಶಿಣದ ಕೊಂಬು ಬೇಕಾಗುತ್ತೆ. ಅರಿಶಿಣದ ಕೊಂಬನ್ನು ಇಟ್ಟು ನೀವು ಪೂಜಿಸಬೇಕಾಗುತ್ತೆ ಸ್ನೇಹಿತರೆ. ಹಾಗೆಯೇ ದಾರ, ನಿಮಗೆ ಪೂಜೆಗೆ ಉಪಯೋಗಿಸುವಂಥ ದಾರ ಇರುತ್ತೆ ನೋಡಿ, ಆ ದಾರವನ್ನು ತೆಗೆದುಕೊಳ್ಳಿ. ಆ ದಾರವನ್ನು ಕೂಡ ಅರಿಶಿಣ ದಾರವನ್ನಾಗಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅರಿಶಿಣದ ದಾರವನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಅರಿಶಿಣದ ದಾರವು ಸ್ವಲ್ಪ ಒಂದು ಉದ್ದ ಇರಲಿ, ಒಂದು ಮೊಳದಷ್ಟು ಉದ್ದ ಇರುವಂಥ ಅರಿಶಿಣದ ದಾರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ 1 ರು ನಾಣ್ಯ ಇಷ್ಟನ್ನು ನೀವು ತೆಗೆದುಕೊಂಡು ಪೂಜಾ ಮಂದಿರದಲ್ಲಿಟ್ಟು ಯಥಾ ಪ್ರಕಾರ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ದೀಪಾರಾಧನೆ ಎಲ್ಲ ಮಾಡಿ ಮುಗಿಸಿದ ನಂತರ, ಪೂಜೆ ಎಲ್ಲ ಸಂಪೂರ್ಣವಾದ ನಂತರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಸ್ನೇಹಿತರೆ, ಈ ವಿಳೆದೆಲೆ, 1 ರು ನಾಣ್ಯ, ಒಂದು ಅರಿಶಿಣದ ಕೊನೆ ಏನಿರುತ್ತೆ ನೋಡಿ ಸ್ನೇಹಿತರೆ, ಇದಿಷ್ಟನ್ನ ಕೂಡ ನೀವು ತೆಗೆದುಕೊಂಡು ಒಂದು ವಿಳೆದೆಲೆ ಮತ್ತೆ ಒಂದು ಅರಿಶಿಣದ ಕೊನೆ, 1 ರು ನಾಣ್ಯ ಇದನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಇಟ್ರಿ ಅಂದ್ರೆ ಇಡೀ ಸಂವತ್ಸರ ಪೂರ್ತಿ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಹಣದ ಹೊಳೆ ಹರಿಯುತ್ತೆ, ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ ಸ್ನೇಹಿತರೆ. ಹಣಕಾಸಿನ ಸಮಸ್ಯೆಗಳೇನೇ ಏನಾದರೂ ಇದೆ ನಿಮಗೆ, ಕಷ್ಟಗಳು ವಿಪರೀತವಾಗಿದೆ ಅಂದ್ರೆ ಈ ಪ್ರಕಾರದಲ್ಲಿ ಈ ತಂತ್ರವನ್ನ ನೀವು ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಖಂಡಿತ ನಂಬಿಕೆಯಿಂದ ಮಾಡ್ಕೊಳ್ಳಿ, ಅದ್ಭುತವಾಗಿ ಫಲವನ್ನ ಕೊಡುವಂಥದ್ದು. ಹಾಗೆ ಸ್ನೇಹಿತರೆ, ಇನ್ನು ಉಳಿದಂಥ 4 ವಿಳೆದೆಲೆ ಮತ್ತು 4 ಅರಿಶಿಣದ ಕೊನೆಯನ್ನ ಈ ಅರಿಶಿಣದ ದಾರ ಏನಿದೆ ನೋಡಿ, ಒಂದು ಮೊಳದಷ್ಟು ಅರಿಶಿಣದ ದಾರ ಅದರಲ್ಲಿ ನೀವು ಕಟ್ಟಬೇಕಾಗುತ್ತೆ. ಒಂದೊಂದನ್ನು ಕೂಡ ಅಂದ್ರೆ ಒಂದು ವಿಳೆದೆಲೆ ತೆಗೆದುಕೊಂಡು ಅದರಲ್ಲಿ ಅರಿಶಿಣದ ಕೊಂಬನ್ನ ನೀವು ಸುತ್ತಬಿಟ್ಟು ಮತ್ತೆ ಇನ್ನೊಂದು ವೇಳೆ ಅರಿಶಿಣದ ಕೊಂಬನ್ನ ಸುತ್ತಬಿಟ್ಟು ಕಂಕಣದ ರೀತಿಯಲ್ಲಿ ನೀವು ಅದನ್ನ ಗಂಟನ್ನು ಹಾಕ್ಬಿಟ್ಟು ಇದನ್ನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಕಟ್ಟೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ಅಷ್ಟೈಶ್ವರ್ಯವನ್ನ ಕರುಣಿಸ್ತಾಳೆ, ಕಷ್ಟಗಳನ್ನ ದೂರ ಮಾಡ್ತಾಳೆ. ಲಕ್ಷ್ಮಿಯನ್ನ ಅನುಗ್ರಹಿಸ್ಕೊಳ್ಳೋದಕ್ಕೆ ಅದ್ಭುತವಾದಂಥ ಪರಿಹಾರ. ಸಾಯಂಕಾಲದ ಸಮಯದಲ್ಲಿ ಸಂಚಾರವಿರುವಂತಹ ಲಕ್ಷ್ಮಿ ನಿಮ್ಮ ಮನೆಗೆ ಹುಡುಕಿಕೊಂಡು ಬರ್ತಾಳೆ, ನಿಮ್ಮ ಕಷ್ಟಗಳನ್ನ ದೂರ ಮಾಡ್ತಾಳೆ, ಅದೃಷ್ಟವನ್ನ ತಂದು ಕೊಡ್ತಾಳೆ ಅಂತ ನಮಗೆ ಈ ಒಂದು ತಂತ್ರದ ಮುಖಾಂತರ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ತಂತ್ರ ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮಗೆ ವಿಪರೀತವಾದಂತಹ ಧನಪ್ರಾಪ್ತಿ ಯೋಗ ಖಂಡಿತವಾಗಿಯೂ ಬರುತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಹತ್ತಿರದಲ್ಲಿರುವಂತಹ ಲಕ್ಷ್ಮೀನಾರಾಯಣ ದೇವಾಲಯಕ್ಕೆ ನೀವು ಹೋಗಿ ಬರೋದಾಗ್ಲಿ, ಗಣಪತಿ ದೇವಾಲಯಕ್ಕೆ ಹೋಗಿ ಬರೋದಾಗ್ಲಿ, ಶಿವ ಪಾರ್ವತಿಯರ ದೇವಾಲಯಕ್ಕೆ ಹೋಗಿ ಬಂದರೂ ಕೂಡ ಅತ್ಯಂತ ಅದ್ಭುತವಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ದೇವರ ದರ್ಶನ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಈ ದಿನ ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ಹಬ್ಬವನ್ನೆಲ್ಲ ಮಾಡಿಕೊಂಡು ಸಾಯಂಕಾಲದ ಸಮಯದಲ್ಲಿ ದೇವರನ್ನ ದರ್ಶನ ಮಾಡ್ಕೊಂಬನ್ನಿ. ಈ ಹೊಸ ವರ್ಷದಲ್ಲಿ ಹೊಸ ಉಡುಗೆ ತೊಡುಗೆಗಳನ್ನ ತೊಟ್ಕೊಂಡು ಸಿಹಿ ನೈವೇದ್ಯವನ್ನ ಸ್ವೀಕಾರ ಮಾಡಿಕೊಂಡು ಅನಂತರವಾಗಿ ದೇವಾಲಯಕ್ಕೆ ಹೋಗಿ ದೇವರನ್ನ ದರ್ಶನ ಮಾಡ್ಕೊಂಡು ಬಂದ್ರಿ ಅಂದ್ರೆ ಸ್ನೇಹಿತರೆ, ಇಡೀ ಸಂವತ್ಸರ ನೀವು ಕೌಟುಂಬಿಕವಾಗಿ ನೆಮ್ಮದಿಯುತವಾದಂತಹ ಸುಖಕರವಾದಂತಹ ಒಂದು ವೃದ್ಧಿಯನ್ನ ನೋಡ್ತೀರಾ. ನೀವು ಗಣಪತಿ ದೇವಸ್ಥಾನಕ್ಕೂ ಹೋಗ್ಬೋದು, ಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀನಾರಾಯಣ ಸಮೇತ ದೇವಸ್ಥಾನಕ್ಕೆ, ಶಿವಪಾರ್ವತಿ ಸಮೇತ ದೇವಸ್ಥಾನಕ್ಕೆ ನೀವು ಹೋಗಿ ಬನ್ನಿ. ಹತ್ತಿರದಲ್ಲಿ ಯಾವುದೇ ದೇವಾಲಯ ಇದ್ರೂ ಕೂಡ, ಗ್ರಾಮ ದೇವತೆ ಇದ್ರೂ ಕೂಡ ನೀವು ಗ್ರಾಮ ದೇವತೆಯನ್ನ ಕೂಡ ದರ್ಶನ ಮಾಡ್ಕೊಂಬಂದ್ರೆ ಖಂಡಿತ ಒಳಿತನ್ನ ಕಾಣ್ತೀರಾ ಸ್ನೇಹಿತರೆ. ಅದೃಷ್ಟವನ್ನ ನಿಮ್ಮದಾಗಿಸ್ಕೊಳ್ತೀರಾ. ಈ ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂತ ಈ ವಿಳೆದೆಲೆ ಅರಿಶಿಣದ ಕೊಂಬಿನ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ, ಅಷ್ಟೈಶ್ವರ್ಯವನ್ನ ಪಡೆದುಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.